ನಮಸ್ಕಾರ ಸ್ನೇಹಿತರೆ, ನನ್ನ ತಲೆಯಲ್ಲಿ ಸಾವಿರಾರು ಪ್ರಶ್ನೆ, ಈ ಘಟನೆಯ ಹೊರೆಯ ಹೊರುವವರು ಯಾರೆಂದು. ಮಕ್ಕಳನ್ನು ಹೆತ್ತ ತಪ್ಪಿಗೆ ಕೈ ಮುಗಿದು ಕ್ಷಮೆ ಕೋರುತ್ತಿರುವ ತಂದೆ ತಾಯಿನ, ಮಗಳ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಕಾಲೇಜಿಗೆ ಕಳಿಸಿ ಮಗಳನ್ನು ಕಳೆದುಕೊಂಡ ತಂದೆ ತಾಯಿನ, ಸ್ನೇಹದಿಂದ ಒಂದೇ ಕಾಲೇಜಿನಲ್ಲಿ ಓದಿ ಹರಿಹರಿಯದ ಬಲೆಗೆ ಬಿದ್ದು ಪ್ರೀತಿ ಪ್ರೇಮ ಪಾಶಕ್ಕೆ ಬಿದ್ದಿದ್ದ ರಕ್ಷಣೆಯ ಹೊರೆಯನ್ನು ಹೊರದ ಕಾಲೇಜಿನ ಸಂಸ್ಥೆನ ಯಾರು ಹೊಣೆ? ಪ್ರೀತಿಸಿದವಳು ಸಿಗದ ಮೇಲೆ ಯಾರಿಗೂ ಸಿಗಬಾರದು ಎಂದು ಕೊಲ್ಲಲು ಮನಸ್ಸು ಮಾಡಿದ ನೀಚ ಮನಸ್ಥಿತಿ ಹೊಣೆನ? ಒಬ್ಬನನ್ನು ನಂಬಿ ಸ್ನೇಹ ಮಾಡಿದ ತಪ್ಪಿಗೆ ಅವನಿಂದಲೇ ತನ್ನ ಜೀವನದ ಕೊನೆಯ ಅಧ್ಯಾಯಕ್ಕೆ ಪೂರ್ಣ ವಿರಾಮ ಇಟ್ಟ ನೇಹಳ ಹಣೆಬರಹನ ಯಾರು ಹೊಣೆ? ಕಣ್ಣ ಮುಂದೆ ಒಂದು ಕೊಲೆ ನಡೆಯುತ್ತಿರುವಾಗ ತಮಾಷೆ ನೋಡುತ್ತಾ ನಿಂತಿದ್ದ ಜನಗಳು ಹೊಣೆನ? ಅಥವಾ ಈ ಯುವ ಜನ ಮನಸ್ಥಿತಿಗಳು ಹಾಳಾಗಲು ಆಧುನಿಕ ಸಮಾಜನ? ಸಾವಿನ ಮನೆಯ ನೋವನ್ನು ಕೆಲ ನೀಚ ರಾಜಕೀಯ ಕೀಚಕರು ಬಳಸಿಕೊಳ್ಳುತ್ತಿರುವ ನೀಚರ ಯಾರು ಹೊಣೆ? ಯಾರು ಹೊಣೆ? ಈ ಘಟನೆಗೆ ಯಾರು ಹೊಣೆ? ಒಟ್ಟಿನಲ್ಲಿ ಕೊಲೆ ಮಾಡಿದವನಿಗೆ ಅತಿ ಘೋರ ಶಿಕ್ಷೆ ಆಗಬೇಕೆನ್ನುವುದೇ ನನ್ನ ಕೋರಿಕೆ. ಅತಿ ನೋವಿನಿಂದ ವಿದಾಯ ಹೇಳುತ್ತಿರುವೆ. ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳತಿ ನಯನ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.